ಚೆಕ್ಕಿಂಗ್ ಸಹ ಆಗ್ತಿದೆ. ಎಲ್ಲ ಟೋಲ್ ಗೇಟು, ಹೊಸೂರು ಇರ್ಬೋದು, ಕೋಲಾರ ಭಾಗಗಳಿಂದ ಟೋಲ್ ಗೇಟ್ ಬಳಿ ಪೊಲೀಸರು ಕಣ್ಗಾವಲು ಇಟ್ಟಿದ್ದಾರೆ. ಸೊ ರಾಬ್ರಿ ಗ್ಯಾಂಗು ಎಲ್ಲೂ ಕೂಡ ಯಾವ ಕಡೆನೂ ಹೋಗಬಾರ್ದು, ಎಲ್ಲ ಚೆಕ್ ಪೋಸ್ಟಲ್ಲೂ ಪೊಲೀಸರ ಹದ್ದಿನ ಕಣ್ಣಿದೆ. ಸೊ ಎಲ್ಲೇ ಕಳ್ಳರು ಹೋದ್ರು ಅಲ್ಲಿ ನಾವು ಹಿಡಿಬೇಕು ಅಂತ ಹೇಳ್ಬಿಟ್ಟು ಹೈ ಅಲರ್ಟ್ ಘೋಷಣೆ ಮಾಡಿದ್ದಾರೆ. ಇನ್ನು ನಗರದ ಗಡಿ ಪ್ರದೇಶದಲ್ಲೂ ಕೂಡ ಬ್ಯಾರಿಕೇಡ್ ಹಾಕಿ ಪ್ರತಿಯೊಂದು ವೆಹಿಕಲ್ಗಳನ್ನು ಚೆಕ್ ಮಾಡ್ತಾ ಇದ್ದಾರೆ. ಬೆಂಗಳೂರಿಗೆ ಬರೋರು ಇರ್ಬೋದು, ಬೆಂಗಳೂರಿಂದ ಹೋಗೋರು ಇರ್ಬೋದು, ಹೊರಗೆ ಎಲ್ಲ ವೆಹಿಕಲ್ಗಳನ್ನು ಚೆಕ್ ಮಾಡ್ತಿದ್ದಾರೆ. Because ಏಳು ಕೋಟಿ ದರೋಡೆ ಮಾಡಿರುವ ಕಳ್ಳರನ್ನ ಹುಡುಕ್ಬೇಕು, ಹುಡುಕ್ಲೇಬೇಕು. ಈಗಾಗಲೇ ಐವತ್ತಕ್ಕೂ ಹೆಚ್ಚು ಸಿ ಸಿ ಟಿ ವಿಗಳನ್ನ ನೋಡಿದ್ದಾರೆ, ಪರಿಶೀಲನೆ ಮಾಡಿದ್ದಾರೆ, ಯಾವ ಕಡೆ ಹೋಗಿರ್ಬೋದು. ಯಾಕಂದ್ರೆ ಗಾಡಿ ಸಿಕ್ಕಿದೆ, ಸೊ ಎಲ್ಲರೂ ಹೋಗ್ಬೋದಾ, ಗಾಡಿ ಬಿಟ್ಟು ಹೇಗೆ ಹೋಗಿದ್ದಾರೆ, ಯಾವ ಥರ ಹೋಗಿದ್ದಾರೆ ಅಂತ ಟ್ರೇಸ್ ಔಟ್ ಮಾಡ್ತಾ ಇದ್ದಾರೆ, ಟ್ರೇಸ್ ಮಾಡ್ತಾ ಇದ್ದಾರೆ. ಸೊ ನೋಡಿ, ಮಧ್ಯಾಹ್ನ ಮಠ ಮಠ ಮಧ್ಯಾಹ್ನ ಹನ್ನೆರಡುವರೆ ಒಂದು ಗಂಟೆಗೆ ಹಾಡುವಾಗಲೇ ಈ ಥರ ಆಗ್ಬಿಟ್ರೆ ಇನ್ನು ರಾತ್ರಿ ಕತೆ ಏನ್ರಿ ಕಳ್ತನಕ್ಕೆ? ಹಾಂ, ಪಾಪ ಎಷ್ಟು ಜನದ್ದೇನೋ ದುಡ್ಡು, ಏಳು ಕೋಟಿ ಅಂದರೆ ಸುಮ್ಮನೆನಾ? ಏಳು ಕೋಟಿ ಕಣ್ರಿ, ಕೋಟಿಗೆ ಎಷ್ಟು ಸೊನ್ನೆ ಇರುತ್ತೆ ನೋಡಿ. ಅಯ್ಯೋ ಪಾಪ, ಯಾರ್ಯಾರ ದುಡ್ಡೋ ಏನೋ ಗೊತ್ತಿಲ್ಲ, ಎಲ್ಲರೂ ಕಷ್ಟಪಟ್ಟು ಹೊಟ್ಟೆ ಬಟ್ಟೆ ಕಟ್ಟಿ ಒಂದಷ್ಟು ಸೇವಿಂಗ್ಸ್ನ ಮಾಡ್ಕೊಂಡಿರ್ತಾರೆ ಬ್ಯಾಂಕಲ್ಲಿ, because ಬ್ಯಾಂಕಲ್ಲಿ ಸೇಫ್ ಇರುತ್ತೆ ಅನ್ನೋ ಕಾರಣಕ್ಕೆ. ಸೊ ಈಗ ಏಳು ಕೋಟಿ ಡಮಾರು.